ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ಗೆ ಧಿಕ್ಕಾರ.
ಆವಾಜ್ ದೋ! ಆವಾಜ್ ದೋ! ಭಾರತ್
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ, बोलो भारत माता की, बोलो भारत माता की, नरेंद्र मोदी जी के, नरेंद्र मोदी जी के, बोलो भारत माता की। ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಧ್ವಜ ಅರ್ಧ ಅಂದ್ರೆ ಹಿಂದೂಗಳಲ್ಲ ನೀವು. ಮತ್ತೆ ಅದೆಲ್ಲ ಮತ್ತೆ
ಯಾರಿಗೂ ತೊಂದರೆ ಮಾಡೋದೇ ಇಲ್ಲ. ಏನಾಗಲ್ಲ, ಸ್ವಲ್ಪ ತಡ್ಕೊತಾರೆ. ಅವ್ರಿಗೂ ಗೊತ್ತಿರುತ್ತೆ ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅವರು ಸಹಕಾರ ಮಾಡ್ತಾರೆ. ಅರ್ಧ ಗಂಟೆ ಆಗಿಬಿಡ್ರಿ, ಏನಾಗದೈತೆ?
ಇವತ್ತಿನ ಪ್ರತಿಭಟನೆ ರಸ್ತಾ ರೋಕೋ ಮುಖಾಂತರ ಪ್ರತಿಭಟನೆ. ರಾಜ್ಯಾಧ್ಯಕ್ಷರು ಏನು ಕರೆ ಕೊಟ್ಟರು, ಆ ರಾಜ್ಯಾಧ್ಯಕ್ಷರ ಪ್ರತಿಭಟನೆ ಇಲ್ಲಿ ಅನುಮತಿಯ ಮೇರೆಗೆ ನಾವೆಲ್ಲರೂ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹಿಂದೂ ವಿರೋಧಿ ಸರ್ಕಾರ ಇದು. ಈ ಸರ್ಕಾರಕ್ಕೆ ಒಂದು ಲಂಗು ಲಗಾಮಿಲ್ದಂಥ ಸರ್ಕಾರ. 108 ಅಡಿಯ ಧ್ವಜವನ್ನು ತೆರವು ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯ ಅನುಮತಿಯ ಮೇರೆಗೆ ಮಾಡಿರುವಂಥ ಧ್ವಜ ಅದು. ಹಾರಿಸ್ತಾ ಇದ್ರು ಮೊನ್ನೆ ರಾಮ ಮಂದಿರದ ಉದ್ಘಾಟನೆ ಟೈಮಲ್ಲಿ. ಇದ್ದಕ್ಕಿದ್ದಾಗೆ ಇದನ್ನು ತೆರವು ಮಾಡಿರುವಂಥದ್ದು ದುರದೃಷ್ಟ ಇದು. ಸಿದ್ದರಾಮಣ್ಣಂಗೆ ರಾಮ ಬೇಕಾಗಿಲ್ಲ, ಹನುಮಂತನ ಬೇಕಾಗಿಲ್ಲ, ಈತನಿಗೆ ಕೇವಲ ಟಿಪ್ಪು ಸುಲ್ತಾನ್ ಬೇಕು, ಹೈದರಾಲಿ ಬೇಕು, ಬಾಬರ್ ಬೇಕು. ಹಾಗಾಗಿ ಹಿಂದೂಗಳು ಬೇಕಾಗಿಲ್ಲ. ಹಾಗಾಗಿ Ballari ಯಲ್ಲಿ ರಸ್ತೆ ತಡೆ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರತಿಭಟನೆಗೆ ನಾವು ಪ್ರತಿಭಟನೆಯಿಂದ Ballari ಯ ಜನತೆ ಸ್ವಯಂ ಪ್ರೇರಣೆಯಿಂದ ಬಂದಿದ್ದಾರೆ. ಆಮೇಲೆ ಸಿದ್ದರಾಮಣ್ಣಂಗೆ ರಾಷ್ಟ್ರಪತಿಗಳ ಜೊತೆಗೆ ನಮ್ಮ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳಂತ ಹೇಳಿದ್ರೆ ಅವರನ್ನು ಕೂಡ ಏಕವಚನದಲ್ಲಿ ಮಾತಾಡುವಂಥ ಶೈಲಿ, ಒಂದು ಅಸಭ್ಯ ವರ್ತನೆ ಏನಾದರೂ ಇದ್ದರೆ ಅದು ಸಿದ್ದರಾಮಯ್ಯಂಗೆ ಇರುವಂಥದ್ದು, ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ಇರುವಂಥದ್ದು ಇದು. ಹಾಗಾಗಿ ಇದನ್ನು ವಿರೋಧಿಸ್ತಾ ಇದ್ದೀವಿ ಇದನ್ನು.